ಹಿಲ್ ಸ್ಟೇಷನ್ ಅಲ್ಲಿ ಘಾಟಲ್ಲಿ ಓಡಿಸುವಾಗ ತುಂಬಾ ಹೀಟ್ ಆಗುತ್ತೆ ವೀಲ್ಗಳು, ಹೊಗೆ ಬರುತ್ತೆ ವೀಲ್ ಅಲ್ಲಿ ಅಂತ ಕಾಮೆಂಟ್ಸ್ ಮಾಡ್ತಾ ಇದ್ರು.
Okay.
ಯಾಕೆ ಆ ರೀತಿ ಆಗುತ್ತೆ ಅಂತ ಸರ್?
ಜಾಸ್ತಿ ದಿನ ಬಾಳಿಕೆ ಬರುವಂತ ಲೈನರ್ ಏನಾಗುತ್ತೆ ಅಂದ್ರೆ ತುಂಬಾ ಬೇಗ ಹೋಗ್ಬಿಡ್ತದೆ. ವಿಡಿಯೋ ನೋಡಿರ್ಬೋದು ನೀವು, ಯಾರೋ ಒಬ್ರು ಚೈನಾದವರು ಆ ಹಿಂದ್ಗಡೆ ವೀಲ್ಗೆ ಒಂದು ಪೈಪ್ ಕನೆಕ್ಷನ್ ಕೊಟ್ಬಿಟ್ಟು ನೀರ್ ಬಂದು ಸ್ಪ್ರಿಂಕಲ್ ಆಗ್ತಾ ಇರ್ತದೆ, ಆ, ಇದೊಂದು ಹೊಸ ಟೆಕ್ನಾಲಜಿ ಅಂತೆಲ್ಲ ಅನ್ಬಿಟ್ಟು. ಅದೆಲ್ಲ ಶುದ್ಧ ಸುಳ್ಳು.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಈಗ ತುಂಬಾ ವಿಡಿಯೋಸ್ಗಳಲ್ಲಿ ತುಂಬಾ ಜನ ಕಾಮೆಂಟ್ಸ್ ಏನ್ ಮಾಡ್ತಾ ಇದ್ರು ಅಂದ್ರೆ, ಗಾಡಿನ ಲೋಡ್ ಗಾಡಿ ನಾವು ಹಿಲ್ ಸ್ಟೇಷನ್ ಅಲ್ಲಿ ಘಾಟಲ್ಲಿ ಓಡಿಸುವಾಗ ತುಂಬಾ ಹೀಟ್ ಆಗುತ್ತೆ ವೀಲ್ಗಳು, ಹೊಗೆ ಬರುತ್ತೆ ವೀಲ್ ಅಲ್ಲಿ ಅಂತ ಕಾಮೆಂಟ್ಸ್ ಮಾಡ್ತಾ ಇದ್ರು.
Okay.
ಯಾಕೆ ಆ ರೀತಿ ಆಗುತ್ತೆ ಅಂತ ಸರ್?
ಸರ್, ನಾನು ಹಿಂದೆ ಒಂದು ವಿಡಿಯೋನಲ್ಲಿ ಎಕ್ಸ್ಪ್ಲೈನ್ ಮಾಡಿದೆ ಇದ್ರ ಬಗ್ಗೆನೆ. ಇವಾಗ ಟೈರ್ ಬಂದಂದ್ರೆ ಡಿಸ್ಕ್ ಬಂದು ಹಿಲ್ ಸ್ಟೇಷನ್ ಅಲ್ಲಿ ಮಾತ್ರ ಹೀಟ್ ಆಗುತ್ತೆ ಅಂತಲ್ಲ, ಲೆವೆಲ್ ರೋಡಲ್ಲಿ ಹೋಗುವಾಗಲೂ ಕೂಡ ಹೀಟ್ ಆಗುತ್ತೆ. ಡಿಪೆಂಡ್ಸ್ ಆನ್ ನಾವು ಎಷ್ಟು ಸಲ ಬ್ರೇಕ್ನ ಅಪ್ಲೈ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಜಾಸ್ತಿ ಹಂಪ್ಗಳಿತ್ತು ಅಂದಾಗ ಏನಾಗುತ್ತೆ ಅಂದ್ರೆ ಅದು ಪದೇ ಪದೇ ಬ್ರೇಕ್ ಅಪ್ಲೈ ಮಾಡ್ತಾ ಅಪ್ಲೈ ಮಾಡ್ತಾ ಹೀಟ್ ಆಗ್ತಾನೆ ಇರ್ತದೆ. ಆದ್ರೆ ಲೆವೆಲ್ ರೋಡ್ ಏನಾಗುತ್ತೆ ಅಂದ್ರೆ ಆದಷ್ಟು ಬೇಗ ಕೂಲ್ ಆಗ್ಬಿಡುತ್ತೆ, ಆಯ್ತಾ? ಹಿಲ್ ಸ್ಟೇಷನ್ ಏನಾಗುತ್ತೆ ಅಂತಂದ್ರೆ ಇವಾಗ ನಾನು ಆಗ್ಲೇ ಹೇಳ್ದಂಗೆ ಒಂದು ಲೋಡ್ ಗಾಡಿ ಸೂಟಬಲ್ ಗೇರ್ನಲ್ಲಿ ನಾವು ಯಾವಾಗಲೂ ಗಾಡಿನ ಇಳಿಸ್ಬೇಕಾಗಡೆ. ಇವಾಗ ಜಾಸ್ತಿ ಟನ್ನೇಜ್ ಇರುವಂತ ಗಾಡಿ ಆದ್ರೆ ಒಂದು ಸೆಕೆಂಡ್ ಗೇರ್ನಲ್ಲಿ ಇಳಿಸ್ಬೇಕು, ಒಂದು ನಾರ್ಮಲ್ ಟನ್ನೇಜ್ ಇರುವಂತ ಗಾಡಿಗಳಾದ್ರೆ ಒಂದು ಥರ್ಡ್ ಗೇರ್ ಅಲ್ಲಿ ಇಳಿಸ್ಬೇಕು. ಈ ಕೆಲವ್ರು ಏನ್ ಮಾಡ್ತಾರೆ ಅಂತಂದ್ರೆ ಹೈ ಲೋಡ್ ಇರ್ತದೆ, ಅದನ್ನೇನ್ ಮಾಡ್ತಾರೆ ಥರ್ಡ್ ಗೇರ್ನೆಲ್ಲ ಫೋರ್ತ್ ಗೇರ್ನೆಲ್ಲ ಇಳಿಸೋ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಕಾಮನ್ ಆಗಿ ಆ ಮಿನಿ ವೆಹಿಕಲ್ಗಳು, ಈ ಐಷರ್ ವೆಹಿಕಲ್ಗಳು ಬರ್ತಾವಲ್ಲ ಆ ಗಾಡಿಯವರು ಮತ್ತೆ ಬಸ್ನವರು ಜಾಸ್ತಿ ಏನ್ ಮಾಡ್ತಾರೆ ಅಂದ್ರೆ ಗೇರ್ನ ಅಪ್ಲೈ ಮಾಡ್ಬಿಡ್ತಾರೆ. ಅದ ನಂತರ ಆದಷ್ಟು ಬ್ರೇಕ್ನ ಅಪ್ಲೈ ಮಾಡ್ತಾನೆ ಇರ್ತಾರೆ. ಅಪ್ಲೈ ಮಾಡಿ ಅಪ್ಲೈ ಮಾಡಿ ಏನಾಗುತ್ತೆ ಅಂದ್ರೆ ಅದು ಸಖತ್ತು ಸ್ಮೆಲ್ ಬಂದ್ಬಿಡ್ತದೆ. ಯಾಕೆಂದ್ರೆ ಇಂಜಿನ್ನ ಆ ಒಂದು ಪವರ್ ಕಂಪ್ಲೀಟ್ ವೀಲ್ ವೀಲ್ಗೆ ಟ್ರಾನ್ಸ್ಮಿಷನ್ ಮಾಡ್ತಾ ಇರ್ತದೆ. ಅವಾಗ ಏನಾಗುತ್ತೆ ಅಂದ್ರೆ ವೀಲು ಸಖತ್ ಸ್ಪೀಡಾಗಿ ಉರುಳಕ್ ಸ್ಟಾರ್ಟ್ ಆಗುತ್ತೆ. ಆ ಉರುಳಕ್ ಸ್ಟಾರ್ಟ್ ಆದಾಗ ಏನಾಗುತ್ತೆ ಅಂದ್ರೆ ಬ್ರೇಕ್ ನಲ್ಲೇ ಕಂಟ್ರೋಲ್ ಮಾಡ್ಬೇಕು. ಆ ಅಷ್ಟು ಟನ್ನೇಜ್ ನ ಏನ್ ಮಾಡ್ತಾರೆ ಅಂದ್ರೆ ಬ್ರೇಕ್ ನಲ್ಲೇನೆ ಹಿಡಿದು ನಿಲ್ಸೋಕೆ ಟ್ರೈ ಮಾಡ್ತಾ ಇರ್ತಾರೆ ಡ್ರೈವರ್ಗಳು. ಅದು ಎಷ್ಟು ಸಲ ನೀವು ಬ್ರೇಕ್ ಅಪ್ಲೈ ಮಾಡ್ತಾ ಇರ್ತೀರ ಅಂದಾಗ ಅಷ್ಟು ಏನಾಗುತ್ತೆ ಅಂದ್ರೆ ಹೀಟ್ ಉತ್ಪತ್ತಿ ಆಗ್ತಾ ಇರ್ತದೆ. ಆ ಹೀಟ್ ಉತ್ಪತ್ತಿ ಆದಾಗ ಏನಾಗುತ್ತೆ ಅಂದ್ರೆ ಆ ಏನಿದೆ ಬ್ರೇಕ್ ಪ್ಯಾಡ್ ಬಂದು ಫುಲ್ ಸಾಫ್ಟ್ ಆಗಿ ಸ್ಟಾರ್ಟ್ ಆಗ್ಬಿಡುತ್ತೆ. ಈ ಡ್ರಮ್ಗೆ ಅದು ಯಾವಾಗ ಉಜ್ಜಕ್ ಸ್ಟಾರ್ಟ್ ಆಗುತ್ತೆ ಅವಾಗ ನಿಮಗೆ ಹೀಟ್ ಉತ್ಪತ್ತಿಯಾಗಿ ಸಾಫ್ಟ್ ಆಗ್ತಾ ಸಾಫ್ಟ್ ಆಗ್ತಾ ಏನಾಗುತ್ತೆ ಅಂದ್ರೆ ಸ್ಮೆಲ್ ಬರೋಕ್ ಸ್ಟಾರ್ಟ್ ಆಗುತ್ತೆ. ಹಂಗೆ ಅದು ಹೊಗೆ ಬರೋಕ್ ಸ್ಟಾರ್ಟ್ ಆಗುತ್ತೆ. ಅವಾಗ ನಿಮ್ಗೆ ಏನಾಗುತ್ತೆ, ಬ್ರೇಕ್ನ ಕಂಟ್ರೋಲ್ ಸಿಗೋದಿಲ್ಲ. ಇದು ತುಂಬಾ ತಪ್ಪು. ಆದ್ರೆ ಜನಗಳು ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ ಅವರ ಡ್ರೈವಿಂಗ್ ಮೆಥಡ್ ಏನಿದೆ ಅದೇ ಕರೆಕ್ಟ್ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಇದು ಸಣ್ಣ ಕಾರಿಂದ ಹಿಡಿದು ದೊಡ್ಡ ಲಾರಿ ಬಸ್ ವರ್ಗುನು ಅನ್ವಯಿಸ್ತದೆ. ಯಾವುದೇ ವೆಹಿಕಲ್ ಆದ್ರೂ ಆ ಹಿಲ್ ಸ್ಟೇಷನ್ ನ ಡೌನ್ ಏನಿದೆ, ವೆಹಿಕಲ್ ನ ಭಾರ ಏನಿದೆ, ಅದಕ್ಕೆ ತಕ್ಕನಾಗಿರೋಂಥ ಗೇರ್ನಲ್ಲೇ ಎಂಗೇಜ್ ಮಾಡಿ ಯಾವಾಗ್ಲೂ ಗೇರ್ನಲ್ಲೇನೆ ಗಾಡಿನ ಡ್ರೈವ್ ಮಾಡಬೇಕು, ಆಯ್ತಾ? ಯಾವುದೇ ಕಾರಣಕ್ಕೂ ಬ್ರೇಕ್ ನ ಮೇಲೆ ನಾವು ಡಿಪೆಂಡ್ ಆಗ್ಲೇಬಾರ್ದು. ಕಂಪ್ಲೀಟ್ ವೆಹಿಕಲ್ ಲೋಡ್ ಬಂದು ಗೇರ್ ಮೇಲೆ ಎಂಗೇಜ್ ಆಗಿರ್ಬೇಕು. ಅವಾಗ ನಿಮ್ಗೆ ಬ್ರೇಕ್ ನ ಒಂದು ಏನು ಅಪ್ಲೈ ಮಾಡ್ಬೇಕು ಅಂತಿದೀವಿ ಅದು ತುಂಬಾ ಕಮ್ಮಿ ಕೇಳುತ್ತೆ. ಅರ್ಥ ಆಯ್ತಾ? ನಾವ್ ಯಾವಾಗ ಈಸಿ ಗೇರ್ನ ಕೊಟ್ಬಿಡ್ತೀವಿ, ಸ್ಪೀಡ್ ಗೇರ್ನ ಕೊಟ್ಬಿಡ್ತೀವಿ, ಅವಾಗ ಬ್ರೇಕ್ ನ ಅಪ್ಲೈ ಬಂದು ಜಾಸ್ತಿ ಕೇಳ್ತಾ ಇರುತ್ತೆ. ಇದು ಯಾವತ್ತು ಮಾಡಬಾರ್ದು. ಈಗ ಒಂದು ವಿಡಿಯೋ ನೋಡಿರ್ಬೋದು ನೀವು, ಯಾರೋ ಒಬ್ರು ಚೈನಾದವರು ಆ ಹಿಂದ್ಗಡೆ ವೀಲ್ಗೆ ಒಂದು ಪೈಪ್ ಕನೆಕ್ಷನ್ ಕೊಟ್ಬಿಟ್ಟು ನೀರ್ ಬಂದು ಸ್ಪ್ರಿಂಕಲ್ ಆಗ್ತಾ ಇರ್ತದೆ, ಆ, ಇದೊಂದು ಹೊಸ ಟೆಕ್ನಾಲಜಿ ಅಂತೆಲ್ಲ ಅನ್ಬಿಟ್ಟು. ಅದೆಲ್ಲ ಶುದ್ಧ ಸುಳ್ಳು. ಯಾರು ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ಆ ಥರ ಎಲ್ಲ ಮಾಡಂಗ್ ಇದ್ದಿದ್ರೆ ಕಂಪ್ನಿಯವರನ್ನೇ ಅದಕ್ಕೆ ಏನ್ ಬೇಕೋ, ಇವತ್ತು ಇಲ್ಲಿವರೆಗೂ ಬಿ ಎಸ್ ಸಿಕ್ಸ್ ಅಂತ ವೆಹಿಕಲ್ ನ ತಂದಿರುವಂತ ಕಂಪ್ನಿಯವರು ಅದನ್ನು ಕೂಡ ಮಾಡಿಕೊಟ್ರು. ಯಾಕಂತಂದ್ರೆ ಹಿಲ್ ಸ್ಟೇಷನ್ ಇಳಿಸುವಾಗ ನೀರು ಸ್ಪ್ರೇ ಆದ್ರೆ ಆ, ಅದು ಸಾಫ್ಟ್ ಏನೋ ಕೂಲ್ ಆಗತ್ತೆ ಅಂತ. ಅದಂತೂ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ಕಬ್ಬಣ ಏನಿದೆ ಅದು ಬಿಸಿ ಆದ ನಂತರ ನಾವು ನೀರಿನಲ್ಲಿ ಕೂಲ್ ಮಾಡಕ್ ಹೋಗ್ತೀವಿ ಅಂತಂದ್ರೆ ಅದು ಅದರ ಟೆಂಪರ್ ಕಳ್ಕೊತು ಅಂತ ಅರ್ಥ. ಅರ್ಥ ಆಯ್ತಾ? ಅದು ನ್ಯಾಚುರಲ್ ಆಗಿ ಗಾಳಿ ಮುಖಾಂತರನೇ ಕೂಲ್ ಆಗ್ಬೇಕು. ಈಗ ಹಿಲ್ ಸ್ಟೇಷನ್ ಇಳಿಸಿದಿರಾ, ಏನೋ ನಿಮಗೆ ಗೊತ್ತಿಲ್ಲದೆ ಗಾಡಿ ಇಳಿಸ್ಬಿಟ್ರಿ, ಆ, ಅದು ಸ್ವಲ್ಪ ಸ್ಮೆಲ್ ಬರೋ ಸ್ಟಾರ್ಟ್ ಆಗ್ಬಿಡ್ತು, ಹೊಗೆ ಬರ್ತಾ ಇದೆಯೋ ಇಲ್ಲ ಏನೋ ಆಯ್ತು ಅಂತ ತಿಳ್ಕೊಳ್ಳಿ. ಅವಾಗ ವೆಹಿಕಲ್ ನ ಒಂದು ಸೈಡ್ಗೆ ಗಾಡಿ ನಿಲ್ಲಿಸ್ಬಿಟ್ಟು ಯಾವುದೇ ಕಾರಣಕ್ಕೂ ಹ್ಯಾಂಡ್ ಬ್ರೇಕ್ ಮಾತ್ರ ಅಪ್ಲೈ ಮಾಡಬಾರ್ದು. ಆಯ್ತಾ? ಯಾವ್ದಷ್ಟು ಒಂದು ಕಟ್ಟೆನೋ ಕಲ್ಲೋ ಕೊಟ್ಬಿಟ್ಟು ಗಾಡಿ ನಿಲ್ಲಿಸಿ ಅದು ಕೂಲ್ ಆದ ನಂತರ ವೆಹಿಕಲ್ ನ ಮೂವ್ ಮಾಡಕ್ ಸ್ಟಾರ್ಟ್ ಮಾಡಿ. ಕೆಲವ್ರು ಏನ್ ಮಾಡ್ತಾರೆ ಅಂತಂದ್ರೆ ಘಾಟೆಲ್ಲ ಕರೆಕ್ಟ್ ಆಗಿ ಇಳಿಸಿರ್ತಾರೆ, ಸ್ಮೆಲ್ ಬರ್ತಾ ಇರ್ತದೆ, ಒಂದ್ ಸ್ವಲ್ಪ ಸ್ಮೆಲ್ ಬರ್ತದೆ, ಆದಷ್ಟು ಬ್ರೇಕ್ ನ ಬ್ರೇಕ್ ನಲ್ಲೇ ಗಾಡಿ ಇದ್ ಮಾಡಿರ್ತಾರೆ, ಆ ಅಪ್ಲೈ ಮಾಡಿರ್ತಾರೆ. ಏನ್ ಮಾಡ್ತಾರೆ ಅಂದ್ರೆ ಘಾಟ್ ಇಳಿಸಿದ ತಕ್ಷಣ ಏನ್ ಮಾಡ್ತಾರೆ, ಹ್ಯಾಂಡ್ ಬ್ರೇಕ್ ಹಾಕ್ಬಿಟ್ಟು ಟೀ ಕುಡಿಯಕ್ಕೋ ಸ್ವಲ್ಪ ಗಾಡಿ ಕೂಲ್ ಆಗ್ಲಿ ಅಂತ ಅನ್ಬಿಟ್ಟು ಹೋಗ್ತಾರೆ. ಆ ತರ ಪ್ರೊಸೀಜರ್ ಬಂದು ನೂರಕ್ ನೂರು ತಪ್ಪು. ಗಾಡಿ ಬಂದು ಯಾವಾಗ್ಲೂ ರನ್ನಿಂಗ್ ಅಲ್ಲೇನೆ ಕೂಲ್ ಆಗ್ಬೇಕು.
ಹ್ಮ್.
ಘಾಟ್ ಸೆಕ್ಷನ್ ಇಳಿಸಿದ್ಮೇಲೆ ಕೂಡ ಗಾಡಿ ಒಂದು ಐದರಿಂದ ಹತ್ತು ಕಿಲೋಮೀಟರ್ ನ್ಯಾಚುರಲ್ ಆಗಿ ರನ್ ಆಗ್ಬೇಕು. ಆ ನ್ಯಾಚುರಲ್ ರನ್ ಆದಾಗ ಏನಾಗುತ್ತೆ ಅಂದ್ರೆ ಅಟ್ಮಾಸ್ಫಿಯರ್ ಇರುವಂತ ಗಾಳಿನ ಅದು ತಗೊಂಡು ಆ ಗಾಳಿ ಮುಖಾಂತರ ಬಂದು ಅದು ಕೂಲ್ ಆಗುತ್ತೆ. ಈ ತರ ಸಿಸ್ಟಮ್ ನ ಯಾವತ್ತೂ ಬೆಳೆಸ್ಕೋಬೇಕೇ ಹೊರತು ಎಲ್ಲ ಏನಾಗ್ಬಿಟ್ಟಿದೆ ಅಂದ್ರೆ ತಮ್ಮಷ್ಟು ತಾವೇ ತಿಳ್ಕೊಂಡಿರೋಂಥ ಮೆಥಡ್ಗಳಿವಲ್ಲ. ಆಗ ಘಾಟ್ ಸೆಕ್ಷನ್ ನಿಲ್ಸಿದ ತಕ್ಷಣ ನಾವು ನಿಲ್ಸ್ಬಿಟ್ರೆ ಗಾಡಿ ಇಂಜಿನ್ ಏನೋ ಡ್ರಮ್ ಕೂಲ್ ಆಗುತ್ತೆ ಅನ್ಕೊಳ್ಳೋದು. ಆಮೇಲೆ ಎಷ್ಟೇ ಲೋಡ್ ಇರ್ಲಿ ನಾವು ಆದಷ್ಟು ನಮ್ಮ ಪ್ರಕಾರನೇ ಗಾಡಿ ಓಡಿಸ್ಕೊಂಡು ಹೋಗಿ ಬ್ರೇಕ್ ಹೊಡಿತಾ ಇದ್ರೆ ಗಾಡಿ ಬಂದು ಕಂಟ್ರೋಲ್ ಆಗ್ಬಿಡುತ್ತೆ ಅಂತ ತಿಳ್ಕೊಳ್ಳೋದು. ಇದೆಲ್ಲ ನಿಮಗೆ ಓಡಿಸೋಷ್ಟು ದಿನ ಚೆನ್ನಾಗೇ ಇರ್ತದೆ, ಆದ್ರೆ ಬ್ರೇಕ್ ಲೈನರ್ನ ಮೇಂಟೈನ್ ಮಾಡಕ್ಕೆ ಆಗೋದಿಲ್ಲ. ತುಂಬಾ ಆ, ಜಾಸ್ತಿ ದಿನ ಬಾಳಿಕೆ ಬರುವಂತ ಲೈನರ್ ಏನಾಗುತ್ತೆ ಅಂದ್ರೆ ತುಂಬಾ ಬೇಗ ಹೋಗ್ಬಿಡ್ತದೆ. ಈ ತರ ತಪ್ಪುಗಳನ್ನ ಯಾವತ್ತೂ ಮಾಡಬೇಡಿ. ಆದಷ್ಟು ಗೇರ್ನಲ್ಲೇ ಗಾಡಿನ ಎಂಗೇಜ್ ಮಾಡಿ.
ಈಗ ಗಾಡಿ ನಿಲ್ಸಿರುವಾಗ ಸರ್, ಕೂಲ್ ಆಗುವಾಗ ಈ ವೀಲ್ ಎಲ್ಲ ಕೂಲ್ ಆಗ್ಬೇಕು ಅಂತ ನಿಲ್ಸಿರುವಾಗ ಹ್ಯಾಂಡ್ ಬ್ರೇಕ್ ಏನಕ್ಕೆ ಹಾಕ್ಬಾರ್ದು ಸರ್?
ಈಗ ಹ್ಯಾಂಡ್ ಬ್ರೇಕ್ ಆಗಿರ್ಲಿ, ಸರ್ವಿಸ್ ಬ್ರೇಕ್ ಆಗಿರ್ಲಿ, ಎರಡೂ ಬ್ರೇಕು ಅಪ್ಲೈ ಆಗೋದು ಬ್ರೇಕ್ ಪ್ಯಾಡ್ಗೆನೆ. ಈಗ ಡ್ರಮ್ ಹೀಟ್ ಆಗ್ಬಿಟ್ಟಿದೆ, ಉಜ್ಜಿ ಉಜ್ಜಿ ಡ್ರಮ್ ಹೀಟ್ ಆಗ್ಬಿಟ್ಟಿದೆ, ಫುಲ್ ಸಾಫ್ಟ್ ಆಗ್ಬಿಟ್ಟಿರ್ತದೆ. ಇದು ಯಾವ ತರ ಆಗ್ಬಿಟ್ಟಿರ್ತದೆ ಅಂದ್ರೆ ತುಂಬಾ ಹಾರ್ಡ್ ಆಗಿರುವಂತ ಒಂದು ಮೆಟೀರಿಯಲ್ ಬಂದು ಹೀಟ್ಗೆ ಸಾಫ್ಟ್ ಆಗ್ಬಿಟ್ಟಿರ್ತದೆ. ನೀವು ಅಪ್ಲೈ ಮಾಡಿದ ತಕ್ಷಣ ಏನಾಗ್ಬಿಡುತ್ತೆ ಅಂದ್ರೆ ಕಚ್ಕೊಂಡ್ಬಿಡುತ್ತೆ ಅಲ್ಲಿ. ಅಪ್ಲೈ ಮಾಡಿದ ತಕ್ಷಣ hand brake hand brake apply ಮಾಡಿದ ತಕ್ಷಣ ಡ್ರಮ್ ಕಚ್ಕೊಂತಂದ್ರೆ ಅರ್ಥ ಅದು. ಈ ಹೀಟ್ ಅಲ್ಲಿ ಕಚ್ಕೊಂಡಾಗ ಏನಾಗುತ್ತೆ ಅಂದ್ರೆ ಐರನ್ ಬಾಕ್ಸ್ ತೆಗೆದು ಅದು ಬಟ್ಟೆ ಮೇಲೆ ಇಟ್ಟಂಗೆ.
ಹ್ಮ್.
ಅರ್ಥ ಆಯ್ತಾ? ಐರನ್ ಬಾಕ್ಸ್ ತೆಗೆದು ಬಟ್ಟೆ ಮೇಲೆ ಇಟ್ಟ ತಕ್ಷಣ ಏನಾಗುತ್ತೆ, ಅದೇ ಮೆಥಡ್ ಅಲ್ಲಿ ಆಗ್ಬಿಡ್ತದೆ. ಆಗ ನೀವು ಹ್ಯಾಂಡ್ ಬ್ರೇಕ್ ರಿಲೀಸ್ ಆದಾಗ ಏನಾಗುತ್ತೆ ಅಂದ್ರೆ ಇದು ಬರೋದಿಲ್ಲ.
ಸುಮಾರು ಗಾಡಿಗಳಿಗೆ ಆ ಥರ, ಎಸ್ಪೆಷಲಿ ಕಾರ್ಗಳಿಗೆ ಆ ಥರ ಆಗ್ತವೆ.
ಹ್ಮ್ ಹ್ಮ್.
ಆಯ್ತಾ? ಅವ್ರೇನ್ ಮಾಡ್ತಾರೆ ಅಂದ್ರೆ, ಏನೋ ಸ್ವಲ್ಪ ಹೊಗೆ ಬಂತು, ಸ್ಮೆಲ್ ಬಂದ ತಕ್ಷಣ ಗಾಡಿ ನಿಲ್ಸ್ ತಕ್ಷಣ ಹ್ಯಾಂಡ್ ಬ್ರೇಕ್ ಹಾಕ್ಬಿಡ್ತಾರೆ. ಆ ತಪ್ಪನ್ನ ಮಾತ್ರ ಯಾವತ್ತೂ ಮಾಡಕ್ ಹೋಗ್ಬಿಡಿ. ಗಾಡಿ ನಿಲ್ಸಿಬೇಕಾದ್ರೆ ಹ್ಯಾಂಡ್ ಬ್ರೇಕ್ ಅಪ್ಲೈ ಮಾಡಕ್ ಹೋಗ್ಬಿಡಿ. ಆದಷ್ಟು ಕಲ್ಲು ಏನಾರು ಕೊಟ್ಟು ಗಾಡಿ ನಿಲ್ಸ್ಕೊಳ್ಳಿ. ನಿಲ್ಸ್ಕೊಂಡು ವೀಲೆಲ್ಲ ಸ್ವಲ್ಪ ಕೂಲ್ ಆಯ್ತು ಅಂತಂದಾಗ ಗಾಡಿನ ಮೂವ್ ಮಾಡಿ. ಈ ತರ ಬೇಕಾದ್ರೆ ಮಾಡ್ಬೋದು.
ಹ್ಮ್ ಈಗ ಇನ್ ಕೇಸ್ ಯಾವ್ದೋ ಬೆಂಕಿನೇ ಹತ್ಕೊಬಿಡ್ತು ಸರ್ ವೀಲಲ್ಲಿ, ಘಾಟ್ ಸೆಕ್ಷನ್ ಇಳಿಸಿರ್ತಾರೆ ಅವರು, ಸಡನ್ ಆಗಿ ಅದನ್ನ ಆಫ್ ಮಾಡ್ಬೇಕು ಅಂದ್ರೆ, ಅದು ಬೆಂಕಿ ಗಿಂಕಿ ಫೈರ್ ಆಫ್ ಮಾಡ್ಬೇಕು ಅಂದ್ರೆ ಅವ್ರು ಯಾವ ರೀತಿ ಪ್ರಿಕಾಷನ್ ತಗೋಬೇಕು ಸರ್ ಅದು?
ಹ್ಮ್ ಸರ್, ಬೆಂಕಿ ಹತ್ಕೊಳ್ಳೋಷ್ಟು ಮಟ್ಟಿಗೆ ಓಡಿಸಿರೋದು ಕಮ್ಮಿ ನಾನು ನೋಡಿರೋ ಮಟ್ಟಿಗೆ. ಹೊಗೆ ಬಂದು ಸ್ಮೆಲ್ ಬಂದಿರೋ ಮಟ್ಟಿಗೆ ಓಡಿಸಿದ್ದಾರೆ. ಇನ್ ಕೇಸ್ ಆ ಥರ ಬೆಂಕಿ ಹತ್ಕೋತು ಅಂತಂದ್ರೆ ಫೈರ್ ಎಕ್ಸ್ಟಿಂಗ್ಯೂಟರ್ನ ನಾವು ಬಂದು ಆಪರೇಟ್ ಮಾಡಕ್ ಕರೆಕ್ಟಾಗಿ ಕಲ್ತಿರ್ಬೇಕು. ಅದು ಯಾವ್ದು ರೀತಿಯಾದಂತ ಒಂದು ಫೈರ್, ಎಲೆಕ್ಟ್ರಿಕ್ ಫೈರ್ ಇಲ್ಲ ಅಂತಂದ್ರೆ ಬೇರೆ ಏನ್ ಫೈರ್ ಅಂತ ನೋಡ್ಕೊಂಡು, ಎ ಬಿ ಸಿ ಯಾವುದೋ ಒಂದು ಸೂಟಬಲ್ ಆಗಿರುವಂತ ಒಂದು ಫೈರ್ ಎಕ್ಸ್ಟಿಂಗ್ಯೂಟರ್ನ ನಾವು ಅಲ್ಲಿಗೆ ಆಪರೇಟ್ ಮಾಡೋದು ತುಂಬಾ ಒಳ್ಳೇದು.
ಹಾಂ ಸರ್.
ಅದನ್ನ ಬಿಟ್ಟು ದಯವಿಟ್ಟು ಯಾವುದೇ ಕಾರಣಕ್ಕೂ ನೀರ್ ಹಚ್ಚೋದಾಗ್ಲಿ, ಆ ನೀರ್ ಹಚ್ಚಿ ಇನ್ನೂ ಅನಾಹುತ ಮಾಡೋದಂತೂ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ.
ಹಾಂ ಸರ್.
ಇದನ್ನ ಹೇಳ್ಬೋದು.